ನಾವೆಲ್ಲ ಕರಾವಳಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡುವಾಗ ಅಲ್ಲಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ಗ್ರಾಮಗಳಲ್ಲಿ, ಅರಣ್ಯ ಪ್ರದೇಶದ ಆಸುಪಾಸಿನಲ್ಲಿರುವಂತಹ ನಮ್ಮ ಗ್ರಾಮಗಳಲ್ಲಿ ಕಸ್ತೂರಿ ರಂಗನ ವರದಿಯಿಂದ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗಿವೆ. Kasturi rangan varadi ಹಿನ್ನೆಲೆಯಲ್ಲಿ ನಮ್ಮ ಮನೆಗಳಿಗೆ ಕನ್ವರ್ಷನ್ ಮಾಡಲಿಕ್ಕೆ ಪರವಾನಗಿ ಕೊಡ್ತಾ ಇಲ್ಲ. ನಾವು ಅಂಗಡಿ ಮುಗ್ಗಟ್ಟುಗಳನ್ನು ಮಾಡಿದ್ರೆ, ಸಣ್ಣ ಪುಟ್ಟ ಹೋಟೆಲ್ಗಳನ್ನು ಮಾಡಿದ್ರೆ, ರಸ್ತೆ ಮಾಡಿದ್ರೆ ನಮ್ಗೆ ಅನುಮತಿ ಸಿಗ್ತಾ ಇಲ್ಲ. ಕಸ್ತೂರಿ ರಂಗನ ವರದಿಯಿಂದಾಗಿ ನಮ್ಮ ದೇವಸ್ಥಾನಕ್ಕೂ ತೊಂದರೆ ಆಗ್ತಾ ಇದೆ. ಕಸ್ತೂರಿ ರಂಗನ ವರದಿಯ ವಿಚಾರದಲ್ಲಿ ಒಂದು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ರೆ ಜನಜೀವನಕ್ಕೆ ಇದರಿಂದ ಅಪಾಯ ಆಗ್ತದೆ, ನಮ್ಮ ಬದುಕಿಗೆ ಅಭದ್ರತೆ ಉಂಟಾಗಿದೆ ಅಂತ ಹೇಳಿ ದೂರ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಒಟ್ಟಾಗಿ ಜಿಲ್ಲಾಧಿಕಾರಿಯವರಿಗೆ ಒಂದು ಕೋರಿಕೆಯನ್ನು ಸಲ್ಲಿಸಿ, ತಕ್ಷಣ ನೀವು ಅರಣ್ಯಾಧಿಕಾರಿಗಳ ಜೊತೆಯಲ್ಲಿ ಒಂದು ಮೀಟಿಂಗ್ ಮಾಡಬೇಕು, ನಾವೆಲ್ಲ ಶಾಸಕರು ಸಂಸದರು ಬರ್ತೇವೆ ಅಂತ ಹೇಳಿದೆವು. ಅದರ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಯವರು ಮೀಟಿಂಗ್ ಅನ್ನು ಕರೆದಿದ್ದಾರೆ. ಮೀಟಿಂಗ್ ಅಲ್ಲಿ ಕರೆದಾಗ ಈ ಸೂಕ್ಷ್ಮ ಪ್ರದೇಶ, ಅತಿ ಸೂಕ್ಷ್ಮ ಪ್ರದೇಶದ ಅರಣ್ಯಕ್ಕೆ ಸಂಬಂಧಪಟ್ಟಂತೆ ಎಕೋ ಸೆನ್ಸಿಟಿವ್ ಝೋನ್ ಮತ್ತು ಎಕೋ ಸೆನ್ಸಿಟಿವ್ ಏರಿಯಾ, ವೈಲ್ಡ್ ಲೈಫಿನ ಗಡಿ, ಇದ್ರ ಬಗ್ಗೆ ಎಲ್ಲ ಸುದೀರ್ಘವಾದಂತಹ ಚರ್ಚೆ ಆಯಿತು. ಅದರ ಜೊತೆಯಲ್ಲಿ ಜಿಲ್ಲಾಧಿಕಾರಿಯವರು ಕೊಟ್ಟಿರುವಂತಹ ಮಾಹಿತಿ ಆಧಾರದಲ್ಲಿ ಕಸ್ತೂರಿ ರಂಗನ್ ವರದಿಯ ಚರ್ಚೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ, ಹಿಂದಿನ ರಾಜ್ಯ ಸರ್ಕಾರವೂ ತಿರಸ್ಕರಿಸಿದೆ, ಇವತ್ತಿನ ರಾಜ್ಯ ಸರ್ಕಾರ ಕೂಡ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸಿದೆ. ಆ ತಿರಸ್ಕರಿಸಿದ ವರದಿಯಲ್ಲಿ ಏನೂ ಬಾಧಕವನ್ನು ಉಂಟು ಮಾಡಿಲ್ಲ. Kasturi rangan varadi ಯೋಚನೆಯನ್ನು ಇಟ್ಟುಕೊಂಡು ನಾವು ಯಾವುದೇ ನಿರ್ಬಂಧವನ್ನು ಹೇರಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕಸ್ತೂರಿ ರಂಗನ್ ವರದಿಯ ಸಾಧಕ ಬಾಧಕಗಳನ್ನ ನಾವು ಚರ್ಚೆ ಮಾಡಿಲ್ಲ. ಯಾಕಂದ್ರೆ ನಮ್ಮ ಜಿಲ್ಲಾಡಳಿತದ ಮುಂದಿಲ್ಲ ಅದು. Kasturi rangan varadi ಹಿನ್ನೆಲೆಯಲ್ಲಿ ನಾವು ಯಾವುದೇ ಪರವಾನಗಿಯನ್ನು ನಿರಾಕರಿಸಿಲ್ಲ. Kasturi rangan varadi ಹಿನ್ನೆಲೆಯಲ್ಲಿ ಯಾವುದೇ ಲೈಸೆನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿಲ್ಲ. ಆದ್ರೆ ವೈಲ್ಡ್ ಲೈಫ್ಗೆ ಸಂಬಂಧಪಟ್ಟಂತೆ ಮತ್ತು ಸೂಕ್ಷ್ಮ ಪ್ರದೇಶ, ಅತಿ ಸೂಕ್ಷ್ಮ ಪ್ರದೇಶ ಇರುವಂತಹ ಏರಿಯಾಗಳಿಗೆ ಮತ್ತು ಸೆನ್ಸಿಟಿವ್ ಝೋನ್ಗೆ ಸಂಬಂಧಪಟ್ಟಂತೆ ನಾವು ನಮ್ಮ ನಿಯಮಗಳನ್ನು ಮಾತ್ರ ಪಾಲಿಸ್ತೇವೆ ಅಂತೇಳಿ ಜಿಲ್ಲಾಧಿಕಾರಿಗಳು, ಅರಣ್ಯ ಇಲಾಖಾಧಿಕಾರಿಗಳು ಹೇಳಿದ್ರ ಹಿನ್ನೆಲೆಯಲ್ಲಿ ಇವತ್ತು ಒಂದಷ್ಟು ಚರ್ಚೆಗಳನ್ನ ಮಾಡಿದ್ದೇವೆ. ಇಲ್ಲಿರುವಂತಹ ಜಿಲ್ಲಾಧಿಕಾರಿಗಿರುವಂತಹ ಅಧಿಕಾರ ಯಾರೇ ಆದರೂ ಕೂಡ ಇಂಥ ಪ್ರದೇಶಗಳಲ್ಲಿ ವಾಸ್ತವ್ಯ ಮಾಡಿಕೊಂಡವರು, ಅರಣ್ಯ ಪ್ರದೇಶದ ಆಸುಪಾಸಿನಲ್ಲಿ, ಅರಣ್ಯ ಪ್ರದೇಶದ ಒತ್ತುವರಿ ಭಾಗದಲ್ಲಿ ವಾಸ್ತವ್ಯ ಮಾಡಿಕೊಂಡವರಿಗೆ ಮನೆಗಳನ್ನು ಕಟ್ಟಲಿಕ್ಕೆ ಕನ್ವರ್ಷನ್ಗೆ ಬಾಧಕ ಇಲ್ಲ. ಆದರೆ ವಾಣಿಜ್ಯ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಮೈಸೂರು ವಿಭಾಗಾಧಿಕಾರಿಯವರ ನೇತೃತ್ವದಲ್ಲಿರುವಂತಹ ಸಮಿತಿಯಿಂದ ಮಾತ್ರ ಅನುಮತಿಯನ್ನು ಪಡೆಯಬಹುದು ಅನ್ನುವಂಥ ಮಾತುಗಳನ್ನ ಇವತ್ತು ಚರ್ಚೆ ಮಾಡಲಾಯಿತು. ಅದನ್ನು ಸಡಿಲೆ ಮಾಡಬೇಕು ಅಂತೇಳಿ ನಾವೆಲ್ಲ ಶಾಸಕರು ಮತ್ತು ಸಂಸದರು ಜಿಲ್ಲಾಧಿಕಾರಿಯವರಿಗೆ ಮತ್ತು ಅರಣ್ಯ ಇಲಾಖೆಯವರಿಗೆ ನಾವು ಸೂಚನೆ ಕೊಟ್ಟೆವು. ಕಸ್ತೂರಿ ರಂಗನ ವರದಿಯ ಸಾಧಕ ಬಾಧಕಗಳ ಬಗ್ಗೆ ಇವತ್ತು ಚರ್ಚೆ ಆಗಿದೆ.